ಹಾಳಾದಕ್ಕೆಲ್ಲ ಕೆಲಸ ನನಗೆ ಹೇಳತ್ತ, ಎಲ್ಲ ನಾನೇ ಮಾಡ್ಬೇಕಂತ. ಈ ಕಡೆ ಅಡುಗೆನೂ ಮಾಡಬೇಕು, ಈ ಕಡೆ ಎಲ್ಲ ಮನೆ ಕೆಲಸನೂ ಮಾಡಬೇಕು. ಸಾಕಾಯ್ತು ನಾನು ಬೆಳಗಿಂದ ಮಾಡಿ ಮಾಡಿ. ಈ ಅಣ್ಣ ನೋಡ್ರೆ ಇನ್ನೂ ಬರುವಲ್ಲ. ಅವ್ನಿಗೆ ಹೇಳ್ಬೇಕು, ಹಾಂ ಹಿಂಗೆ ನೀನು ಹೆಂಡತಿ ಅವ್ರ ಅವ್ವನ ಕರೆಸ್ಕೊಂಡು ಕುಂತ್ಕೊಂಡ ಎಲ್ಲ ನನಗೆ ಹೇಳಕತ್ತಾಳ. ನನಗೆ ಮಾಡಿ ಮಾಡಿ ಸಾಕಾತು, ಎಷ್ಟು ಸುಸ್ತಾಗೈತೆ ನನಗೆ. ಯಾರು ಕೇಳ್ತಾರೆ ಏನೋ. ಅಲ್ಲಾಗಿದ್ರೆ ಸುಂದ್ರಿನ ಎಲ್ಲ ಮಾಡ್ತಿದ್ಲು, ಬಾಂಡೆ ತಿಕ್ಕೋದು, ಕಸ ಹೊಡೆಯೋದು, ಬಟ್ಟೆ ಒಗೆಯೋದು ಎಲ್ಲ ಆಕಿನ ಮಾಡ್ತಿದ್ಲು. ಬರೀ ಅಡುಗೆ ಒಂದೇ ಮಾಡ್ತಿದ್ನಿ. ಆದರೆ ಈಗ ಅಡುಗೆ ಮಾಡಬೇಕು, ಮನೆ ಎಲ್ಲ ಕಸ ಹೊಡೆದು ಒರೆಸ್ಕೋಬೇಕು, ಮತ್ತು ಇವ್ರ ಬಟ್ಟೆ ಎಲ್ಲ ಒಗಿಬೇಕು, ಎಲ್ಲ ನನಗೆ ಆಗತೈತಿ. ಛೇ, ನಾನೇನೋ ಮಾಡಕ್ಕೆ ಹೋಗಿ ಏನೋ ಮಾಡಿ ಇಲ್ಲಿ ಬಂದು ಕುಂದ್ರು ಹಂಗಾತು. ಎಂಥ ಚಂದ ಮನ್ಯಾಗ ರಾಣಿ ಹಂಗಿದ್ನಿ, ಇಲ್ಲಿ ಬಂದು ಕೆಲಸದಾಗೆ ಆಗ್ಬಿಟ್ಟೆ ನಾನು, ಕೆಲಸದಾಗೆ ಆಗ್ಬಿಟ್ಟೆನ. ಅದ ನನ್ನ ಮನೆ ಅಂತ ಅನಿಸತಿ, ಇದು ಮಂದಿ ಮನೆ ಹಂಗೆ ಅನ್ಸತತಿ. <laughs> ನಾನು ಸುಂದ್ರಿಗೆ ಹಂಗೆ ಮಾಡಬಾರ್ದಾಗಿತ್ತು. ಪಾಪ ಎಷ್ಟೆಲ್ಲ ಕೆಲಸ ಮಾಡ್ತಿದ್ಲು. ಆದ್ರೂ ಆಕಿಗೆ ನಾನು ವಿಷ ಹಾಕಿ ಕೊಲ್ಲಕ್ಕೆ ನೋಡಿದ್ನಿ, ದೊಡ್ಡ ಸ್ಕೂಲಿಗೆ ಹೊಂಟಾಳ ಅಂತೇಳಿ. ನಾ ಮಾಡಿದ ತಪ್ಪು ಅಕ್ಕ ದೇವ್ರು ನನಗೆ ಹಿಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟಾನ. ನನ್ನ ಗಂಡನ ಕಾಲು ಬಿತ್ತಾದ್ರು ನಾನು ಮನೆಗೆ ಹೋಗ್ಲೇಬೇಕು, ಇನ್ನೊಂದ್ಸರಿ ಹಿಂಗೆ ಮಾಡಂಗಿಲ್ಲ ಅಂತೇಳಿ ನೋಡ್ತಾನೆ. ನಾಳೆದು ಇಲ್ಲಿ ಹೊರಗೆ ಹೋಗ್ಬರ್ತಾನೆ ಅಂತೇಳಿ ಹೋಗಿ ನನ್ನ ಗಂಡನ ಕಾಲು ಬಿದ್ದು ಕೇಳ್ಕೊಂಡು ಆಮ್ಯಾಗ ಅಲ್ಲಿ ಇರ್ತಾನ ಹ್ಞೂ ಅಂದ್ರು.
ಏನು ಮಾಡತ್ತೀವ ಮಂಜವ್ವ? ಕರಿತಾನ ನೀನು ಕೇಳ್ಸಂಗೇ ಇಲ್ಲಲ್ಲ. ಎದಕಾರ ಕೆಲಸ ಕರ್ತಾಳ ಅಂತ ಸುಮ್ಮನೆ ಇರ್ತೇನ? ಅಲ್ಲಿ ಬಟ್ಟೆ ಎಲ್ಲ ಒಗತ್ತು ಒಣಗಿ ಹಾಕಿದ್ಮೇಲೆ ಇಷ್ಟು ಬಂಡೆ ಅದಾವ ತಿಕ್ ಅಂತ ಹೇಳಿದ್ರೆ ವಾಪಸ್ ಒಳಗೆ ಬರ್ದ ಗೊತ್ತಿಲ್ಲ ನಿನಗೆ. ಇವೆಲ್ಲ ತಿಕ್ಕಿ ತೊಳ್ಕೊಂಡ್ ಬಾ. ಹ್ಞೂ, ಎಲ್ಲ ಧೂಳ ಆಗ್ಬಿಟ್ಟಾವತ ಮನೆಯೆಲ್ಲ. ಸ್ವಲ್ಪ ಧೂಳ ಹೊಡ್ಯಕತ್ತಾನ ಅಡುಗೆ ಮನೆ. ಹಂಗೆ ಇವೇನ ಮುಸ್ರಿವಲ್ಲ, ಮುಸ್ರಿವು ಆಮೇಲೆ ಲಾಸ್ಟಿಗೆ ಕೊಡ್ತಾನು, ಮೊದಲು ಇವು ತಿಕ್ಕು.
ಅಲ್ಲ ವೈನಿ, ಈಗ ಯಾಕ್ರ ಧೂಳ ಹೊಡಿತೀರಿ? ಅಲ್ಲ ಇವಾಗ ಏನು ಹಂತದೈತಂತ ಧೂಳ ಹೊಡ್ಯಾಕತ್ತೀರಿ? ಈಗೆಲ್ಲ ಇವ್ನ ಯಾಕೆ ತೊಳಿಬೇಕ್ರಿ? ಎಲ್ಲ ಎಷ್ಟು ಪಳ ಪಳ ಹೊಳ್ಯಾಕತ್ತಾವು ಅಂಥದ್ರಾಗ ನೀವು ತೊಳಿ ಅಂತಾರಲ್ಲ, ಮತ್ತೆ ಎಲ್ಲಿ ಧೂಳ ಆಗ್ಯಾವ್ರಿ? ನನಗೇನು ಧೂಳ ಆದಂಗೆ ಕಾಣಿಸೋಲು. ಎಷ್ಟೋ ತನ ಇಷ್ಟು ಬಟ್ಟೆ ಎಲ್ಲ ಒಗ್ದೇನ್ರಿ ವೈನಿ, ಸಾಕಾಗೈತ್ರಿ, ಸ್ವಲ್ಪ ಹೊತ್ತು ಮಲ್ಕೋತೀನಿ.
ಅಯ್ಯವ್ವ, ಮಲ್ಕೋತೀಯ? ರಾತ್ರಿ ಮಲ್ಕೋ, ಇವಾಗ ಮಲ್ಕೊಂಡು ಏನು ಮಾಡಾಗಿ? ನಾವು ಮಧ್ಯಾಹ್ನ ಟೈಮ್ದಾಗ ಯಾವಾಗೂ ಮಲ್ಕೋಂಗಿಲ್ಲ ನೋಡವ್ವ, ಬರೀ ಕೆಲಸ ಮಾಡ್ತೇವ. ನೀ ಬರೀ ಮಲ್ಕೋತೀನಿ ಅಂತಿದ್ಯಲ್ಲ. ಓಹೋ, ಎಲ್ಲ ಸುಂದ್ರಿ ಹೆಚ್ಚಿಗೆ ಕೆಲಸ ನಿಂಗೆ ಮಕ್ಕೊಂದು ಮಕ್ಕೊಂದು ರೂಢ ಆಗೈತೇನೋ ಅಲ್ಲ? ಹಾಂ, ಮತ್ತೆ ಈಗ ಹೆಂಗಿಲ್ಲಿ ನಡ ಬಗ್ತತಿ, ಬಗ್ಗಂಗೆ ಇಲ್ಲ ಅಂತತಿ ನೋಡುವ. ರಾತ್ರಿ ಮಕ್ಕೋ ಅಂತೆ ನಮ್ಮ ಮನ್ಯಾಗ ನಾವು ಮಧ್ಯಾಹ್ನ ಸಾಯಂಕಾಲ ಎಲ್ಲ ಮಕ್ಕೋಂಗಿಲ್ಲ. ಅದಕ್ಕೆ ರಾತ್ರಿ ಮಕ್ಕೋ ಅಂತೆ. ಬೇಕಿದ್ರೆ ನಮ್ಮ ಅವ್ವ ಬರ್ತಾ ತೊಳ್ಯಾಕ. ಸ್ವಲ್ಪ ನೀನು ನಮ್ಮ ಇವನ ತಿಕ್ಕಿ ತೊಳೆದು ಕೊಡ್ರಿ. ಹ್ಞೂ, ಏನು ನನ್ನ ಏನು ಹೊರಗಿನಾಕೇನು ನಿಮ್ಮ ಮನೆ ಮನೆ ಅಲ್ಲ, ಏನು ಹೊರಗಿನೂ ತೊಳ್ದಂಗೆ ಮಾಡತ್ತಿಲ್ಲ ಮಂದಿ ಮನೆಗಿನೂ. ಇಲ್ಲ ಇಷ್ಟ ಇಲ್ಲ ಅಂದ್ರೆ ಬಿಡುವ, ನಾವು ತೊಳ್ಕೊತೇವ ಕಡೆ. ನೀನು ಅವಾಗೆ ಧೂಳ ಹೊಡೆಯೋದು, ನಾನು ನಮ್ಮವ್ವ ತೊಳ್ಕೊತೇವು. ಇಲ್ಲ ನೀನು ನಮ್ಮವ್ವ ತೊಳಿರಿ, ನಾನು ಮನೆಗಳಿಗೆಲ್ಲ ನೀಟಾಗಿ ಜೋಡಿಸ್ಕೊತಾನೆ.
ಆತು ಬಿಡ್ರಿ ವೈನಿ, ತೊಳಿತೇವ್ರಿ. ನಿಮ್ಮ ಯಾರು ಬರ್ತಾರ್ರಿ? ಸರಿ ಆಯ್ತು ರೀ, ತೊಳಿತಂತ ತಗೋರಿ ಹಂಗಾದ್ರೆ. ಇಲ್ಲೇ ಇಡ್ರಿ ಕೆಳಗೆ.
ಜರ ಹಿಡಿದು ಹಿಡಿಯಂಗಿಲ್ಲ ನೋಡಿ, ನೋಡ್ಕೊಂತ ನಿಂದಿರ್ತಾ ದೇವಿನಂತಾಕಿ. ಅದಕ್ಕೆ ಈಕಿಗೆ ಸರಿಯಾಗಿ ದೇವರು ಬುದ್ಧಿ ಕಲಿಸ್ಬೇಕಂದ್ರ ನಾನು ಈಕಿಗೆ ಚಂದಾಗ ಪಾಠ ಕಲಿಸ್ಬೇಕು. ಒಂದು ಜೀವ ತೆಗೆದಂದ್ರೆ ಹಂಗೆ ಅನ್ಕೊಂಡ್ಬಿಟ್ಟೆ ಆಕಿ.
ಅಯ್ಯೋ ಶಿವನ, ಇಷ್ಟೊಂದು ಬುಟ್ಟಿ ಬಂಡೆ ತಂದಿಟ್ಬಿಟ್ಟಾಳು. ಇವನು ಯಾವಾಗ ತಿಕ್ಲಿಲ್ಲ ನಾನು, ಯಾವಾಗ ತೊಳಿಲಿ? ಅವ್ರವ್ವ ಬರ್ತಾರಂತಾಳ. ನಾನು ತಿಕ್ಕು ತೊಳೆಯುವಾಗ ಅವ್ರವ್ವ ಬರ್ದಿದ್ರೆ ಏನು ಮಾಡೋದು? ಇಷ್ಟು ಎಲ್ಲ ನಾನೇ ತೊಳಿಬೇಕು. ಇನ್ನು ಮುಸ್ರಿ ಒಂದು ಪುಟ್ಟದಾವಂತ ಅವನು ತಗೊಂಬರ್ತಾಳಂತ. ಅಯ್ಯೋ ದೇವ್ರೇ, ಏನಪ್ಪ ಮಾಡಲಿ ನಾನು? ಸಾಕಾಯ್ತು ನನಗೆ. ಒಂದು ಇಟ್ಟು ಕುಂದ್ರ ಪುರ್ಸದಿ ಸಿಗ್ದಂಗೆ ಹಂಗೆ ಕೆಲಸ ಹತ್ತತ್ತಾಳ. ಎಷ್ಟಂತ ಮಾಡಲಿ ನಾನು? ಅಣ್ಣ ಬರ್ಲಿಲ್ಲ, ಬರ್ರಿ, ನಾನು ಹೋಗ್ಲಿ. ನಿಮ್ಮ ಮನ್ಯಾಗ ಬಂದದ ನನ್ನ ಕರ್ಣಕ ಸುಮ್ಮ ಅದನು. ಇಲ್ಲಾಂದಿದ್ರೆ ನಾನು ಸುಮ್ಮನೆ ಇರೋ ಮಗಳ ಅಲ್ಲ. ಇಷ್ಟೆಲ್ಲ ತಿಕ್ಕಿರೋರವ್ವ ಇನ್ನೂ ಬರಲಿಲ್ಲ. ಎಲ್ಲ ಒಂದ್ಬಿಟ್ಟು ಬಾಂಡೆ ಅದು ಇನ್ನೊಂದು ಎರಡು ಉಳಿದು. ಬರ್ತಾ ಬರ್ತಾ ಅಂದ್ರೆ ಬರಲೇ ಇಲ್ಲ ಆಕಿ. ಎಲ್ಲ ನಾನು ತಿಕ್ಕಿನಿ, ಸಾಕಾಗೈತೆ ನನಗಿಲ್ಲಿ.
ಇವ್ರನ್ನ ಸುಮ್ಮನೆ ಬಿಡಬಾರ್ದು. ಇವ್ರಿಗೆ ನಾನು ಚಂದಗ ಪಾಠ ಕಲಿಸ್ಬೇಕು. ಇಲ್ಲ ಅಂದ್ರೆ ನನ್ನ ಮನೆ ಹಾಳು ಮಾಡಿ ಇಟ್ಕೊಂಡ್ಬಿಡ್ತಾರೆ ಇವ್ರು. ಹಾಂ, ಯಾರಿಗೆ ಯಾರು ಇಲ್ರಿ ರೀ ರೀ, ಬಂಧುಗಳೆಲ್ಲ ಸುಳ್ರಿ ರೀ ರೀ, ದುಡ್ಡಿದ್ರೆ ರೀ, ಇಲ್ಲಂದ್ರೆ ಏನಿಲ್ಲ ರೀ. ಏನವ ಮಂಜುವ, ಏನೋ ಹಾಡು ಹಾಡತ್ತಿದಿ? ಎಂತ ಹಾಡು ಹಾಡತ್ತೀವ? ನಂಗೆ ಸ್ವಲ್ಪ ಕೇಳು. ಹಂಗೆ ಜೋರ ಹಾಡು ಅಂದಿಟ್ಟ ಅಲ್ಲೇ ಗೂ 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 ಮಾಡತ್ತಿದಿ, ಅರ್ಥನ ಆಗಲ್ದದು. ಚಂದ ಹಾಡಿದ್ರೆ ನಮ್ಮ ಕಡೆ ಕೇಳ್ತಾವ. ಏನವ ನಿನ್ ಸುದ್ದಿ? ಜೈಲ್ಗೆ ಹೋಗಿದ್ದೆ ಅಂತ ಹೌದೇನ? ಅಲ್ಲ, ಅಂತ ತಪ್ಪು ನೀನು ಏನು ಮಾಡಿದಿ? ನಾನು ತಲೆ ಇದಂಗಾತು, ನನಗೆ ಸಾಕಾದಂಗಾತು. ನೀನು ಜೈಲಿಗೆ ಹೋಗಿದ್ದೆ ಅನ್ನ ಅಂದ್ರೆ. ಅಲ್ಲ, ಅಂತಾದ ನೀನೇನು ಮಾಡಿದೀವ? ಅಲ್ಲಿ ಜೈಲ್ಗೆ ಯಾಕೆ ಹೋಗಿದ್ದಿ? ಅಂದ್ರೆ ಅಲ್ಲೇ ನಮ್ಮೂರಾಗ. ಯಾರೋ ಅಂದ್ರೆ. ಅದಕ್ಕೆ ನಾನು ನನ್ನ ಮಗಳನ್ನ ಕೇಳೀನಿ. ಅದಕ್ಕೆ ನನ್ನ ಮಗಳ ಹಬ್ಬ ಹಾಗೆಲ್ಲ ಏನಿಲ್ಲ ಬಿಡ್ಬೇವ, ನನಗೂ ಗೊತ್ತಿಲ್ಲ ಅಂತ ಕೆಲಸ ಅಂದ್ಲು ನಮ್ಮ ಮೀನಾಕ್ಷಿ. ನೀ ನೋಡಿದ್ರೆ ಹೋಗಿ ಬಂದಿದ್ದಿ ಅಂಥೇಳಿ ನನಗೆ ಗೊತ್ತೈತಿ, ನಮ್ಮ ಊರಾಗ ನೋಡಿದಾರು. ಅದಕ್ಕೆ ಆಕೆ ಕೇಳಿದ್ರೆ ಹೇಳಿಲ್ಲ, ಅದಕ್ಕೆ ನಿನ್ನ ಕೇಳಿದ್ರಾತಂತ ಇಲ್ಲಿ ಗಂಟ ಬನ್ನಿ ನೋಡುವ. ಹಾಂ, ಏನಾತು, ಎದಕ್ಕೆ ಹೋಗಿದ್ದಿ? ಹಾಂ, ಏನು ಯಾರನ್ನ ಕೊಲ್ಲಾತಿದ್ದಿ ಅಂತಂದ್ರು. ಹೌದೇನ? ಅಲ್ಲ, ನಿನಗೇನಾಗಿತ್ತೇವ? ಎಂಥ ಸಲ ಗಂಡ ಮಕ್ಕಳು ಸಂಸಾರ ಅನ್ನೋದು ಬಿಟ್ಟು ಹಿಂಗೆ ಹೋಗುವಂಥದ್ದು ಎದಕ್ಕೆ ಬಂದಿತ್ತು ನಿನಗೆ? ಏನು ಮಾಡಿದ್ರಿ ಅತ್ತೀರ? ನಮ್ಮ ಮನೆ ಬರ ಹಂಗಿತ್ತು, ನಂದು ಹಂಗೆ ಆಗ್ಬೇಕಂತಿತ್ತು, ಅದಕ್ಕೆ ಹಂಗಾತು. ನಾನು ಏನು ಮಾಡಲ್ರಿ? ಏನು ಮಾಡೋಕೆ ಹಂಗಿಲ್ಲ. ದೇವರು ಹಚ್ಚಿದಂಗೆ ಆಗ್ತತಿ, ಬಂದಂಗೆ ಹೋಗ್ಬೇಕು ನಾವು. ಅದು ಇದು ಅಂತಂದ್ರೆ ಹೆಂಗೆ ಆಗ್ತೈತಿ ನೀವು ಹೇಳ್ರಿ. ಹಾಂ, ಸಾಕಾಗೈತಿ ಜೀವನ. ಹಾಂ, ಏನಂತಾರದು, ಆ ಪ್ರಾಣಿ ಜೀವನ ಬೇಕು, ನಮ್ಮ ಜೀವನ ಬ್ಯಾಡಾಗೈತಿ. ಹಾಂ, ನೀವು ಈಗ ಬಂದ್ರಿ, ಚಾ ಕುಡಿದ್ರೇನು? ಅಯ್ಯೋ ಇವ ಹಂಗೆ ಅವಾಗ ಚಾ ಕುಡಿದ್ನಲ್ಲ, ಅಡ್ಡಾಗಿದ್ನ್ಯಾ. ಮತ್ತು ಮೀನಾಕ್ಷಿ ಅಭಿಷೇಕ ಇವ ಹೋಗ್ಬೇ, ಮಂಜವ್ವ ಒಬ್ಬಾಕೆ ಮೊಸರು ತಿಕ್ಕತ್ತಾಳು, ಒಂದೀಟ ತೊಳೆಯೋಗ ಒಂದು ಬಾಂಡೆ ಎಲ್ಲ ಭಾಳ ಆಗದಾವು, ನಾನು ಧೂಳ ಹೊಡೆತಿದ್ನಿ, ಅದಕ್ಕೆ ಅವ್ನು ಕೊಟ್ಟನು, ಹೋಗಿ ಒಂದೀಟ ನೀನು ಸಹಾಯ ಮಾಡು ಅಂತಂದ್ಲು. ಎದ್ದು ಬರೋರಾಗ ಎಷ್ಟೊತ್ತು ಆತವ, ಏನು ಅನ್ಕೋಕ್ ಹೋಗಬೇಡ. ತೊಳಿಲಿಲ್ಲ ತಾಯಿ ತೊಳಿತೇನೆ. ಎಲ್ಲ ಆಗ್ಯಾವ್ರಿ, ಇನ್ನು ಒಂದು ಐತ್ರಿ. ನಾ ತೊಳ್ಕೊತೇನೆ ತಗೋರಿ. ಏನು ಒಂದು ತೊಳ್ಯಾಕ ಆಗಂಗಿಲ್ಲ ಏನ್ರಿ ನನಗೆ? ಒಂದು ಬುಟ್ಟಿ ಬಾಂಡೆ ತೊಳ್ದಾಕಿಗೆ. ಚಲೋ ಕೇಳ್ತಾರೆ ಬಿಡು, ಕುಂದ್ರಿ ಹಂಗೆ ಮಾತಾಡ್ಕೊಂತ.
ಉರ್ಯಾತಂತ ಗೊತ್ತಾತ್ ನನಗೆ. ಮಕ್ಕ ನೋಡಿದ್ ನೋಡದನ ಸಿಳಕ್ ಮುತೆ ಸಿದ್ದವ್ವ, ನಿನಗೆ ಸರಿಯಾಗಿ ಮಾಡ್ಬೇಕಂತನ ಬರಲಿಲ್ಲ ನಾನು. ಇರ್ಲಿ ತಾತ, ತೊಳಿತಂತ ಅದಕ್ಕೇನಾಗ್ತತ? ಒಂದು ತೊಳೆದ್ರೇನ ಅಷ್ಟು ತೊಳೆದ್ರೇನ ಎಲ್ಲ ಒಂದಲ್ಲ. ಜಲ್ದಿನ ಬರ್ತೀನವ್ವ, ಏನು ಮಾಡೋದು ನನಗೆ ಹೇಳ್ಕೊಡ್ದ ಒಂದು 5 ನಿಮಿಷ ಹಿಂಗೆ ಕುಂತ ಆಮ್ಯಾಲ ಅಲ್ಲಿಂದ ನಡ್ಕೊತ ಬರೋರಾಗ ಇಷ್ಟೊತ್ತ ಆತ. ಹೇಳ್ಕೊಡ್ದ ನಾನು ಬಡ ಬಡ ನಡ್ಕೊತ ಬರಂಗಿಲ್ಲವ, ಅದು ಹೆಜ್ಜೆ ಹಿಂಚ್ಕೊಂತ ಬರ್ತಾರಲ್ಲ ಹಂಗೆ ಬರ್ತಾನೆ ನಾನು. ಯಾಕೆ ಹೇಳು, ನಾವು ಮೊದಲು ವಯಸ್ಸಾದ್ರ ಅದ್ರ ಬೇರೆ ಗಿಡ್ಡಗ ದಪ್ಪಗ ಬೇರೆ ಅದನ. ಅದಕ್ಕೆ ಏನು ಮಾಡೋಕ್ಕಾಗ್ತೈತಿ, ನಮ್ಮನೆ ಬರ ಇದ್ದಂಗೆ ಆಗ್ತೈತಿ ಅಷ್ಟ. ಅದು ಮಂಜವ್ವ, ಅಯ್ಯೋ ಇನ್ನೊಂದು ಒಂದು ನಾಲ್ಕು ತೊಗೊಂಬರ್ಲೇನ? ತೊಗೊಂಬಂದ್ರೆ ತೊಗೊಂಬರ್ತೀನಿ, ಹೆಂಗೋ ಅವ್ವನ ಕುಂತಾಳಲ್ಲ, ಇಬ್ರು ಕೂಡ ತೊಳ್ಕೊಂಬರ್ತಾರೇನ? ಅಯ್ಯೋ ಅಯ್ಯೋ, ನಾ ಕುಂತನ ಹೋಗ, ತೊಗೊಂಬರೋ ಕೇಳ್ತೀಯಲ್ಲ, ನಾನು ಅದನ್ನ ತೊಳ್ಯಾಕೇನಕ್ಕೆ ಒಬ್ಬಕ್ಕೆ ತೊಳಿತಾಳೇನು? ಹಾಂ, ಹೋಗಿ ಹೋಗು, ಇಷ್ಟೊತ್ತ ನಾವು ನಡ್ ತೊಳ್ತಾಳ, ಇನ್ನು ನಾನು ತೊಳಿತೇನೆ ಹೋಗು. ತೊಗೊಂಡ್ ಬಾ, ಅದು ತಿಕ್ ತಿಕ್ ಕೊಡ್ಲಿ, ನಾನು ತೊಳಿತೇನಂತ. ಸರಿ ಬೇವ, ಆತು, ಹೋಗಿ ತೊಗೊಂಡು ಬರ್ತೇನೆ ತಡಿ. ವೈನಿ, ಉಳ್ದಿದ್ದು ನಾ ತೊಳೆದ್ರ ಆತ್ ಬಿಡ್ರಿ. ಏನು ಇವತ್ತೇ ಎಲ್ಲ ತೊಳೆದು ಏನು ಇದು ಮಾಡ್ಬೇಕಂತ ಐತೇನು? ಯಾಕೆ ನಾ ತೊಳೆದ್ರೆ ಬರಂಗಿಲ್ರಿ? ನಾ ತೊಳೆದ್ರೆ ರಾತ್ರಿ ಏನೆಲ್ಲ ಒಮ್ಮೆ ಹಿಂಗೆ ಧೂಳ ಹೊಡ್ಕೊಂತ ಕುಂತೀರಿ ಯಾಕೆ? ಮತ್ತೆ ನಾಳೆ ದಿನಗಳು ಇಲ್ಲ ನಿಮಗೆ? ಏನು ನಾನು ಊರು ಬಿಟ್ಟು ಹೊಂಟೇನ? ಅಯ್ಯೋ ಶಿವನ, ಯಾಕೆ ಹಿಂಗೆ ಮಾಡ್ತೀರಿ? ನಾಳೆ ತೊಳೆದ್ರೆ ಆತ್ ಬಿಡ್ರಿ. ಯಾಕೋ ನನಗೆ ಒಂಥರ ಆರಾಮಿಲ್ದಂಗೆ ಆಗೈತ್ರಿ, ತಲೆ ಒಂದು ಭಾಳ ಸಾತಿ. ಸ್ವಲ್ಪ ಇವತ್ತು ಎರಡು ತೊಳೆದ ನಾನು ಹೋಗಿ ಸ್ವಲ್ಪ ಮಲ್ಕೋತೇನೆ ನಾನು. ನನಗೆ ಯಾಕೋ ಒಂಥರ ಆಗತೈತಿ, ತಲೆ ನುಸುದು ಒಂಥರ ಹೊಟ್ಟೆ ಗಡಬಡ ಆಗೋದು ಆಗ ಹಂಗೆ ಆಗತೈತಿ. ಅದಕ್ಕೆ ಸರಿಯಾಗಿ ಊಟ ಮಾಡೋಕ್ಕಾಗಲ್ತು, ಏನಾಗಲ್ತು, ಏನಾರ ಅನ್ಕೋರಿ, ಇದ್ದಿದ್ದು ಹಿಂಗೆ ಹೇಳ್ತಾನಂತೇಳಿ ಮತ್ತೇನು ಮಾಡೋಕ್ಕಾಗ್ತೈತಿ? ನಾನು ಹಂಗೆ ನನ್ನ ಸ್ವಭಾವನ ಹಂಗೆ ಐತ್ರಿ ಸ್ವಲ್ಪ, ಇದ್ದಿದ್ದು ಸ್ವಲ್ಪ ಹೇಳ್ಬಿಡುವಂಗೆ ಐತಿ ನನ್ನ ಸ್ವಭಾವ. ಅದಕ್ಕೆ ನೀನು ಅನ್ಕೋಕೆ ಹೋಗ್ಬ್ಯಾಡ್ರಿ. ಹೇಳೋದು ಹೇಳಿ ನನ್ನ ಸ್ವಭಾವ ಹಂಗೆ ಐತಂತ. ದೊಡ್ಡದಾದ ನೋಡ್ವೆ ಅವು ಹೆಂಗದಾಳಕಿ, ಭಾರಿ ಅದಾಳ. ಹಾಂ, ಇನ್ನೂ ಸ್ವಲ್ಪ ತಂದು ಕೊಡ್ತಾನಂದ್ರೆ ನೋಡಿ ಎಷ್ಟು ಇದಾಗತ್ತ ಆಕಿಗೆ. ಮುಳಾಗ ಆತ್ ಬಿಡುವ, ನಾಳೆ ತೊಳೆಯಂತೆ. ಬ್ಯಾಡನ್ನೆ ಮತ್ತೇನು ತಂದು ಕೊಡ್ಲಿ? ನಮ್ಮ ಅವ್ವ ಕುಂತಿದ್ಲು, ಮತ್ತೆ ನಾಳೆ ಊರಿಗೆ ಹೋದ್ಲಂದ್ರೆ ಒಬ್ಬಾಕಿ ತೊಳಿದಾಕತ್ಲ, ಅದಕ್ಕಾಗಿ ತಂದು ಕೊಟ್ರ ನಾನು ಅನ್ಕೊನಿ. ನಾನೇನೇನು ಇಲ್ಲಿ ತೊಳ್ಯಾಕ ಕುಂದ್ರಿಸ್ಬೇಕಂತ ನಾನೇನು ಅನ್ಕೊಂಡಿಲ್ಲ ಬಿಡು. ತೆಲ್ಲು ಸತ್ತಂದ್ರೆ ಹೋಗಿ ಮಲ್ಕೋ. ಅಲ್ಲ, ಸರಿಯಾಗಿ ಊಟ ಮಾಡಿಲ್ಲ ಅಂತಿದ್ದಿ, ಮತ್ತೆ ಬೆಳಿಗ್ಗೆ ಉಪ್ಪಿಟ್ಟು ಮಾಡ್ಕೊಂಡು ತಿಂದಿಯಲ್ಲ, ಏನು ಮಧ್ಯಾಹ್ನ ಟೈಮ್ದಾಗ ತಿಂದಿದ್ದಿ, ಮತ್ತು ನಿನಗೆ ನಾವು ಊಟ ಮಾಡೋದು ಮನೆ ಹಂಗೆ ನಾವು ಉಪವಾಸ ಇರಂದವ ಯಾಕೆ ಅಡುಗೆ ಮಾಡ್ಬೇಕಿಲ್ಲ? ನಮ್ಮ ರೊಟ್ಟಿ ಪಲ್ಯ ಕಟ್ಕೊಂಬಂದಾಳು, ಅನ್ನ ಸಾರ ಮಾಡಿ ತಿಂದಿದ್ರೆ ಮುಗಿದು ಹೋಗ್ತಿತ್ತು. ಅದು ಬಿಟ್ಟು ನೀನು ಹಂಗೆ ಯಾಕಿರ್ಬೇಕು? ನಿಂಗೆ ಹಂಗೆ ಏನಂತ ಯಾರ ಹೇಳ್ಯಾರನ ಇಲ್ಲಿ? ಅಯ್ಯೋ ಹಂಗಲ್ರಿ ವೈನಿ, ತೆಲ್ಲು ಸತ್ತಿತ್ತಲ್ಲ ಅದಕ್ಕೆ ಊಟ ಮಾಡಿಲ್ಲ ಅಂತ, ಊಟ ಮಾಡಿದ್ರೆ ತೆಲ್ಲು ನುಸಿ ವಾಂತಿ ಬಂದಂಗೆ ಆಕತ್ರ ನನಗೆ ಅಂತ ಹೇಳಿನ್ರಿ ನಾನು. ಇವತ್ತು ತೊಳೆದ ಕಾಸ ಬಡ ಬಡ ಹೋಗಿ ಅನ್ನ ಸಾರ ಮಾಡಿ ನಾನು ನಿಮ್ಮ ವಾರ ಊಟ ಮಾಡ್ತೀನಿ, ನೀವು ಮಾಡ್ತೀರನಲ್ರಿ, ಇಷ್ಟ ಯಾಕೆ ಸಿಟ್ ಮಾಡ್ಕೊತ್ರಿ ವೈನಿ? ನಾನೇನನ್ರಿ ಅನ್ಬಾರ್ದ, ನಾ ತೊಳಿತೇನೆ ತಗೋರಿ, ಅವ್ರೆಲ್ಲರೂ ಪರವಾಗಿಲ್ಲ ತಗೋರಿ, ನಾನು ಬಗ್ಗೆ ತಿಕ್ಕೋತಾನೆ. ಇಷ್ಟೆಲ್ಲ ಬಾಂಡೆ ತಿಕ್ಕಾಗಿಯೇ ಇನ್ನೊಂದು ಸ್ವಲ್ಪ ತಿಕ್ಕೋದೇನೋ ಒಂದು ದೊಡ್ಡ ಮಾತಲ್ರಿ. ಹಾಂ ಹಾಂ ನಡಿ ಹಂಗಾರವ ಮೀನಾಕ್ಷಿ, ಆಕಿ ಅನ್ನ ಸಾರ ಮಾಡ್ತಾಳಂತ, ನಾವು ಜೋಡಿಸಿಟ್ಕೊಳ್ಳೋಣಂತೆಲ್ಲ, ಆಮ್ಯಾಗ ಊಟ ಮಾಡಿದ್ರಾತ. ಅಲ್ಲ ಮೀನಾಕ್ಷಿ, ನಾನೇ ರೊಟ್ಟಿ ತೊಗೊಂಬಂದ ಅಂತೇನಿ, ತೊಗೊಂಬರ್ದ 2 ರೊಟ್ಟಿ ತೊಗೊಂಬಂದಿದ್ನ್ಯಾ. ಮತ್ತು ಬರುವಾಗ ಅಲ್ಲಿ ಅದೇ ಮುದಿ ಕುಂತಿರ್ತತ್ಲ, ಅದು ಕೇಳ್ತ್ವಾ, ಆಕಿ ಕೊಟ್ಟು ಬನ್ನಿ ಮತ್ತೆ, ಇಲ್ಲ ಅನ್ನೋದು ಹೆಂಗೆ? ಅಯ್ಯೋ, ಇನ್ನೊಬ್ರಿಗೆ ಕೊಟ್ರೆ ನಮ್ಗೆ ದೇವ್ರು ಕೊಡ್ತಾನಂತ ಹೇಳಿ ಒಂದು ನಾಲ್ಕು ರೊಟ್ಟಿ ಕೊಟ್ಟು ಬನ್ನಿ ಆಕಿಗೆ. ಮಗಳಿಗೆ ಒಂದು, ಆಕಿಗೆ ಒಂದು ಎರಡು ಕೊಟ್ಟು ಬನ್ನಿ. ಮತ್ತು ಈಗ ಅದ್ರಾಗ ಎಲ್ಲಿ ಏನಿಲ್ಲ, ಖಾಲಿ ಡಬ್ಬ ಐತಿ. ಅಯ್ಯೋ, ತೊಳ್ಯಾಕ ತೊಗೊಂಬಾಬ ಅದಟ್ಟ. ಅಯ್ಯೋ, ಆಕಿ ಕೆಲಸ ಬಿಡು, ಆಮೇಲೆ ತೊಳೆದ ಬಿಡು ನಾನು. Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡ. ಇವತ್ತು ನೋಡಿ ಹೆಂಗಿತ್ತು ತಾಯಿ ಇಲ್ಲದ ತವರೂರು. ಮಲ್ತಾಯಿಗೆ ನೋಡಿ ಅಕ್ಕಿ ಸುಂದರಿಗೆ ಕಾಟ ಕೊಡ್ತಿದ್ಲು, ಈಗ ಮೀನಾಕ್ಷಿ ಮಂಜುವನಿಗೆ ಕಾಟ ಕೊಡ್ತಾಳೆ, ಬುದ್ಧಿ ಬರಲಿ ಅಂತ ಹೇಳಿ. ಸೊ ಹೆಂಗೆ ಬಾಳತಿ ಅಂತ ನೋಡ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಪಕ್ಕದಲ್ಲಿ ಬೆಲ್ ಐಕನ್ ಸತಿ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.